ಬೇಕು.
ನಮಸ್ಕಾರ, ಮುಂಗಾರು ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ?
ಬನ್ನಿ ಈಗ ತೋಟಕ್ಕೆ ಹೋಗಿ ನಾವು ತಿಮ್ಮರೆ ಕೊಯ್ಕೊಂಬರುವ. ತಿಮ್ಮರ ಅಂದರೆ ಎಂತ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೇನೆ. ಅದಕ್ಕೆ ತೋಟದಲ್ಲಿ ಸಿಗ್ತದೆ ತುಂಬ. ಇವತ್ತು ನೀರು ದೋಸೆ ಮಾಡಿದ್ದಾರೆ, ಹಾಗೆ ನೀರು ದೋಸೆಗೆ ತಿಮ್ಮರೆ ಚಟ್ನಿ ಮಾಡುವ ಅಂಥೇಳಿ. ಬನ್ನಿ ಹೋಗುವ, ತಿಮ್ಮರೆ ಕೊಯ್ಕೊಂಬರುವ. ಇದು ಕಾಣ್ತಾ ಉಂಟಲ್ಲ, ಇದು ತಿಮ್ಮರೆ.
ಇದಕ್ಕೆ ಕನ್ನಡದಲ್ಲಿ ಒಂದೆಲಗ ಅಥವಾ ಬ್ರಾಹ್ಮಿ ಅಂತ ಕೂಡ ಕರೀತಾರೆ.
ಇದೀಗ ಕೊಯ್ಬೇಕು. ಹೀಗೆ ಸ್ವಲ್ಪ ಸ್ವಲ್ಪ ಇರ್ತದೆ, ಅದನ್ನು ಕೊಯ್ದು ತಗೋಬೇಕು ನಾವು. ನೋಡಿ, ನನಗೆ ಇಷ್ಟು ಕೊಯ್ದೆ, ಇಷ್ಟು ಸಿಕ್ಕಿತು ನನಗೆ. ಇನ್ನೂ ಸಹ ಇದೆ, ತೆಗೆಯುವ. ಇಲ್ಲಿ ತುಂಬ ಬೆಳೆದಿದೆ ನೋಡಿ, ಇದನ್ನು ತೆಗೆಯುವ ಈಗ.
ಇವತ್ತು ಬೆಳಿಗ್ಗೆ ಒಂಥರ ವಾತಾವರಣ ತುಂಬ ಚೆನ್ನಾಗಿತ್ತು. ನಿನ್ನೆ ಮಳೆ ಸಹ ಬಂದಿತ್ತಲ್ಲ, ಹಾಗಾಗಿ ಬೆಳಿಗ್ಗೆದ್ದು ಸೂರ್ಯ ಸಹ ಒಂಥರ ವಾತಾವರಣ ತುಂಬ ಒಂಥರ ಡಿಫ್ರೆಂಟ್ ಆಗಿತ್ತು. ಹಾಗಾಗಿ ನಾನಿವತ್ತು ಹುಲ್ಲಿನ ಮೇಲೆ ನಡೆಯುವ ತೋಟದಲ್ಲಿ ಅಂತ ಹೇಳಿ ಹೋಗಿದ್ದೆ. ಹಾಗಾಗಿ ನಡೀತಾ ಇರುವಾಗ ಅಲ್ಲಿ ತುಂಬ ಒಂದೆಲಗ ಬೆಳೆದದ್ದು ಕಾಣಿಸ್ತು ನನಗೆ. ಹಾಗಾಗಿ ಹೇಗೋ ಅಮ್ಮ ನೀರು ದೋಸೆ ಮಾಡ್ತಾ ಇದ್ದಾರಲ್ಲ, ಒಂದೆಲಗದ್ದು ಚಟ್ನಿ ಸಹ ಮಾಡುವ ಅಂತ ಹೇಳಿ ನಾನು ಸ್ವಲ್ಪ ಕೊಯ್ದು ಮನೆಗೆ ಹೋಗಿ ಪ್ಲೇಟ್ ಮತ್ತು ನನಗೆ ರೆಕಾರ್ಡ್ ಮಾಡಲಿಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ತೊಗೊಂಬಂದು ಇವಾಗ ಮತ್ತೆ ನಾನು ಒಂದೆಲಗನ ತೆಕ್ಕೋತಾ ಇದ್ದೇನೆ. ಇದಕ್ಕಿಂತ ಮುಂಚೆ ನನಗೆ ಏನು ಸಿಕ್ಕಿತ್ತು ಒಂದಿಷ್ಟು ಒಂದೆಲಗ, ಅದನ್ನು ನಾನು ಶೂಟ್ ಮಾಡಿರಲಿಲ್ಲ. ಅಂದರೆ ಇದನ್ನು ನಾನು ಯೋಚನೆನೇ ಮಾಡಿರಲಿಲ್ಲ ಇವತ್ತು ಇದರದ್ದು ಒಂದೆಲಗದ್ದು ಚಟ್ನಿ ಮಾಡ್ತೇನೆ ಅಂತ ಹೇಳಿ. ನಾನು ತೋಟದಲ್ಲಿ ನಡೀತಾ ಇರುವಾಗ ನನಗೆ ಸಡನ್ನಾಗಿ ಇಷ್ಟು ಒಂದೆಲಗ ಬೆಳೆದದ್ದು ಕಾಣಿಸ್ತು. ಸುಮ್ಮನೆ ಹೀಗೆ ಬಿಟ್ಟರೆ ಇದು ಹಾಳಾಗಿ ಹೋಗುತ್ತೆ, ಅದು ಎಲೆ ಎಲ್ಲ ಹಳದಿಯಾಗಿ ಅದು ಅಲ್ಲೇ ಅಂದರೆ ಬೆಳೆದದ್ದು ಕೂಡ ಒಳ್ಳೆಯದಾಗಿ ಯೂಸ್ ಮಾಡ್ಕೊಳ್ಳಿಕ್ಕಾಗಲ್ಲ ನಮಗೆ. ಹಾಗಾಗಿ ಇದು ಸುಮ್ಮನೆ ವೇಸ್ಟ್ ಆಗೋದಕ್ಕಿಂತ ಇದು ಹೆಲ್ದಿ ಕೂಡ, ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ಇದನ್ನು ಚಟ್ನಿ ಆದರೂ ಮಾಡುವ ಅಂತ ಹೇಳಿ ಬೆಳಿಗ್ಗೆ ನಾನು ನಡೀತಾ ಇರುವಾಗಲೇ ಎಲ್ಲವನ್ನು ಹೀಗೆ ಒಂದೆಲಗನ ಕಲೆಕ್ಟ್ ಮಾಡ್ಕೋತಾ ಇದ್ದೀನಿ.
ಇಷ್ಟು ತಿಮ್ಮರೆ ಸಿಕ್ಕಿತು. ಇವಾಗ ಇದನ್ನು ತೊಳೆದು ಇದರ ಚಟ್ನಿ ಮಾಡುವ. ಚಟ್ನಿ ಮಾಡುವ ಬನ್ನಿ.
ಅಮ್ಮ ಅಮ್ಮ.
ಇದನ್ನು ನಾವು ಬೇರು ಸಮೇತವಾಗಿ ಚಟ್ನಿ ಮಾಡೋಕ್ಕೆ ಯೂಸ್ ಮಾಡೋದ್ರಿಂದ ಇದನ್ನು ನಾವು ಚೆನ್ನಾಗಿ ತೊಳಿಬೇಕಾಗತ್ತೆ ಬೇರುಗಳನ್ನು, ಎಲೆಗಳನ್ನೆಲ್ಲ. ಇದು ತೋಟದಲ್ಲಿ ಬೆಳೆಯೋದಲ್ವ, ಹಾಗಾಗಿ ಇದರಲ್ಲಿ ಮಣ್ಣಿರ್ತದೆ ಬೇರಲ್ಲೆಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ತೊಳೆದು ಆಮೇಲೆ ನಾವು ಯೂಸ್ ಮಾಡಬೇಕಾಗತ್ತೆ.
ತೊಳೆದು ತಂದಾಯಿತು.
ಈಗ ನಾನು ಇಲ್ಲಿ ಚಟ್ನಿ ಮಾಡಲಿಕ್ಕೆ ಅರ್ಧ ನೀರುಳ್ಳಿ, ನಾಲ್ಕೈದು ಬೆಳ್ಳುಳ್ಳಿ ಎಸಳು, ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಸ್ವಲ್ಪ ಹುಣಸೆ ಹುಳಿ, ಮತ್ತು ಒಂದು ಅರ್ಧದಷ್ಟು ತೆಂಗಿನಕಾಯಿ ತುರಿ, ಆಮೇಲೆ ಒಂದೆಲಗದ ಸೊಪ್ಪು, ಇದೆಲ್ಲವನ್ನು ಒಟ್ಟಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಚಟ್ನಿ ಕಡಿತಾ ಇದ್ದೇನೆ.
ನೀರು ದೋಸೆ, ಇದು ನಿನ್ನೆದು ಮೀನು ರಸ, ಇದು ಒಂದೆಲಗದ ಚಟ್ನಿ, ತಿಮ್ಮರೆ ಚಟ್ನಿ.
ಬೆಳಗ್ಗೆದು ತಿಂಡಿಯಾಗಿ ನಾವು ಅಲಂಗಾರ್ ಚರ್ಚಿಗೆ ಹೊರಟ್ವಿ ನೊವೆನಾಗೆ ಅಂಥೇಳಿ. ಶುಕ್ರವಾರ ಅಲ್ವಾ. ಚರ್ಚಲ್ಲಿ ಪ್ರಾರ್ಥನೆ ಎಲ್ಲ ಮುಗ್ದಿತ್ತು. ಇದು ಮಧ್ಯಾಹ್ನದ ಹೊತ್ತು, ನಮ್ಮದು ಊಟ ಚರ್ಚಲ್ಲೇ ಆಯಿತು. ಇಲ್ಲಿ ಅನ್ನ ಸಂತರ್ಪಣೆ ಶುಕ್ರವಾರ ಶುಕ್ರವಾರ ಇರ್ತದಂತ ನಾನು ಏನು ಹೇಳಿದ್ದೆ ಮೊದಲು ಮೊದಲಿನ ವಿಡಿಯೋದಲ್ಲಿ, ಅದೇ. ಆಮೇಲೆ ಈಗ ನನ್ನ ಆಂಟಿ ಎಲ್ಲ ಸಿಕ್ಕಿದ್ರು, ಐರಿ ಆಂಟಿ, ಲೋಕೇಶ್ ಎಲ್ಲ ಸಿಕ್ಕಿದ್ರು. ಹಾಗಾಗಿ ಅವರ ಹತ್ರ ಮಾತಾಡ್ತಾ ಇದ್ದೆ. ಇಲ್ಲಿ ಅಮ್ಮ ಇದ್ದಾರೆ, ಆಮೇಲೆ ಪ್ರಮೀಳಾ ಆಂಟಿ ಮತ್ತು ಪಿಂಚು ಕೂಡ ಇದ್ದಾರೆ, ಸುಜಾತ ಆಂಟಿ ಇದ್ದಾರೆ.
ಈಗ ಮಹಿಳಾ ಮಂಡಳಿ ಎಲ್ಲ ಬ್ಯುಸಿ, ಮೇಜರ್ಲಿ ಪ್ರಮೀಳಾ ಆಂಟಿ ಎಲ್ಲ, ಮಕ್ಕಳಿಗೆಲ್ಲ ಎಕ್ಸಾಮ್ ಅಲ್ಲ ಅವ್ರದ್ದು. ಹಾಗಾಗಿ ಪ್ರಮೀಳಾ ಆಂಟಿ ಅಲಂಗಾರಲ್ಲೇ ಇದ್ದಾರೆ ಪಿಂಚುಗೆ ಕಲಿಸಿಕೊಡ್ಲಿಕ್ಕೆ ಅಂತ ಹೇಳಿ. ಅವರಿಗೆ ಅವನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಹಾಗೆ ಪ್ರೀಶಲ್ ಮತ್ತು ಪಿಸ್ಟನ್ ಸಣ್ಣವರಲ್ಲ, ಆದರೂ ಎಕ್ಸಾಮ್ ಇದೆ ಅವರಿಗೆ. ಹಾಗಾಗಿ ಈಗ ಮಹಿಳಾ ಮಂಡಳಿದು ಮೀಟಿಂಗ್ ಎಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಎಲ್ಲ ಎಕ್ಸಾಮ್ ಎಲ್ಲ ಆದಮೇಲೆ ಎಲ್ಲ ಮಕ್ಕಳು ನಾವೆಲ್ಲ ಒಟ್ಟಿಗೆ ಸೇರಿ ನಮಗೆ ಲೂಡೋ ಆಡಲಿಕ್ಕುಂಟು, ಎಷ್ಟೊಂದು ಮಾವಿನಕಾಯಿ ತೆಗಿಲಿಕ್ಕಿದೆ. ಬೇಸಿಗೆ ರಜೆ ಅಂದರೆ ಗೊತ್ತಲ್ಲ ಮಕ್ಕಳಿದ್ದು, ಎಲ್ಲರೂ ಇಲ್ಲೇ ಇರ್ತಾರೆ, ತುಂಬ ಆಟ ಆಡ್ತೇವೆ ನಾವೆಲ್ಲ. ಸೊಪ್ಪಾಟ, ಲಗೋರಿ, ಅದು ಇದು ಅಂತ ನಮ್ಮ ಮಹಿಳಾ ಮಂಡಳಿ ಸಹ ಇರ್ತದೆ, ಮಕ್ಕಳ ಮಂಡಳಿ ಸಹ ಇರ್ತದೆ. ನಾವೆಲ್ಲ ಒಟ್ಟಿಗೆ ಸೇರಿ ಸೊಪ್ಪಾಟ, ಲಗೋರಿ, ಕ್ರಿಕೆಟ್, ಊನೋ, ಲೂಡೋ ಅಂತೆಲ್ಲ ಆಟ ಆಡ್ತೀವಿ, ಮಾವಿನಕಾಯಿ ತೆಗಿತೀವಿ. ಇಲ್ಲಿ ನೋಡಿ ಐರಿ ಆಂಟಿ ಎಲ್ಲ ದೇವರಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ, ಲೋಕೇಶ್ ಮತ್ತು ಐರಿ ಆಂಟಿ.
ನಿನ್ನ ಮುಖ ತೋರಿಸು. ಹೀಗೆ ನಿನ್ನ ಮುಖ ತೋರ್ಸು, ಮುಖ ತೋರ್ಸು. ಕಾಲೆ ಕಾದರಿಗೆ ಕಾಲೆ ಕರೆಕ್ಟ್. ಅಯ್ಯೋ, ಕೆಲ ವಿಡಿಯೋ.
ಇವರು ಮೋಂತಿನ್ ರೋಡ್ರಿಗಸ್ ಅಂತ ಹೇಳಿ. ಇವರು ನನಗೆ ತುಂಬ ಪ್ರತಿಯೊಂದು ವೀಡಿಯೋಗೂ ಸಹ ನನಗೆ ಮೆಸೇಜ್ ಮಾಡಿ ಅವರು ಅಪ್ರಿಷಿಯೇಟ್ ಮಾಡ್ತಾರೆ. ನಮ್ಮವರೇ ನಮಗೆ ಅಪ್ರಿಷಿಯೇಟ್ ಮಾಡುವಾಗ ತುಂಬ ಖುಷಿ ಆಗುತ್ತಲ್ವ? ಹಾಗಾಗಿ thank you ಮೋಂತಿನ್ ಅವರೇ. ಪ್ರಾರ್ಥನೆ ಎಲ್ಲ ಮುಗಿಸಿ ಎಲ್ಲರ ಹತ್ರ ಮಾತಾಡಿ ಎಲ್ಲ ಆಮೇಲೆ ನಾವು ಮನೆಗೆ ಬಂದು ತಲುಪಿದ್ವಿ. ಇದು ಸಂಜೆ ಹೊತ್ತಿರ್ಬೋದು, ಎರಡು ಗಂಟೆ ಮೂರು ಗಂಟೆ ಅಷ್ಟೊತ್ತಿಗೆ. ಇಲ್ಲಿ ಅಮ್ಮನಿಗೆ ಸ್ವಲ್ಪ ಚಿರ್ಪುಟ್ ಸಿಕ್ಕಿತ್ತು, <laughs> ಇಲ್ಲಿ ಹಿಂದ್ಗಡೆ ಕೈ ತೋಟದಲ್ಲಿ ಬೆಳೆಯುತ್ತಲ್ಲ ಅದೇ. ಹಾಗಾಗಿ ನಾವು ಇದನ್ನು ತಿಂತಾ ಇದ್ವಿ, ನಾನು ಮತ್ತು ಅಮ್ಮ ಮಾತಾಡ್ಕೋತಾ.
ಈಗ ನಾವು ಮಳೆಗಾಲಕ್ಕೆಲ್ಲ ಕಟ್ಟಿಗೆ ರಾಶಿ ಮಾಡ್ತಾಯಿದ್ದೀವಿ. ರಾಶಿ ಮಾಡಿ ಆಗಿದೆ, ಇದು ಒಣಗಿದೆ ಈಗ. ಇಲ್ಲಿ ಇದ್ದು ನಾವು ಸ್ವಲ್ಪ ಅರ್ಧ ಆಯಿತು ತಗೊಂಡೋಗಿ. ಈಗ ತಗೊಂಡೋಗಿ ಅಲ್ಲಿ ಅಪ್ಪ ಎಲ್ಲ ಸೆಟ್ ಮಾಡ್ತಾ ಇದ್ದಾರೆ, ತೋರಿಸ್ತೇನೆ ಮತ್ತೆ ಆಯಿತಾ.
ಹಾಗೆ ತರಗೆಲೆಗಳನ್ನೆಲ್ಲ ರಾಶಿ ಮಾಡಿ ಆಯಿತು. ಆಮೇಲೆ ಕಟ್ಟಿಗೆಗಳನ್ನೆಲ್ಲ ಕರೆಕ್ಟಾಗಿ ಸೆಟ್ ಮಾಡಿ ಎಲ್ಲ ಅಪ್ಪ ಇಟ್ಟಿದ್ರು. ಆಮೇಲೆ ನಮಗೆ ಅಪ್ಪ ಚುರುಮುರಿ ಮಾಡಿ ಕೊಟ್ಟರು.